ನಮಸ್ಕಾರ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಮುಕ್ತಾಯಕ್ಕನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ: ಗುರುವಚನದಿಂದಲ್ಲದೆ ಲಿಂಗವನರಿಯಬಾರದು, ಗುರುವಚನದಿಂದಲ್ಲದೆ ಜಂಗಮವನರಿಯಬಾರದು, ಗುರುವಚನದಿಂದಲ್ಲದೆ ಪ್ರಸಾದವನರಿಯಬಾರದು, ಗುರುವಚನದಿಂದಲ್ಲದೆ ತನ್ನ ತಾನರಿಯಬಾರದು. ಹಿಂದಣ ಜನ್ಮದಲ್ಲಿ ಲಿಂಗವ ಪೂಜಿಸಿ ಇಂದು ಜ್ಞಾನೋದಯವಾದಡೆ ಗುರುವಿಲ್ಲದ ಮುನ್ನ ಆಯಿತೆನ್ನಬಹುದೇ? ತನ್ನಲ್ಲಿ ತಾನು ಸನ್ನಿಹಿತನಾದೇಹೆನೆಂದಡೆ ಗುರುವಿಲ್ಲದೆ ಆಗದು ಕೇಳ, ಎನ್ನ ಅಜಗಣ್ಣನೆಂಬ ಗುರುವಿಲ್ಲದೆ ಆರೂಢಿಯ ಕೂಟ ಸಮನಿಸದು ಕೇಳ. ಇಲ್ಲಿ ಸನ್ನಿಹಿತ ಅಂದರೆ ಒಂದಾದವ, ಕೂಡಿಕೊಂಡವ. ಸಮನಿಸು ಅಂದರೆ ಲಭಿಸುವಂತಹದು, ದೊರೆಯುವಂತಹದು. ಗುರುವಿನ ಉಪದೇಶ ವಚನದಿಂದಲ್ಲದೆ ಲಿಂಗ, ಜಂಗಮ, ಪ್ರಸಾದ ತನ್ನ ತಾನು ಅರಿಯಲು ಸಾಧ್ಯವಾಗುವುದಿಲ್ಲ. ಹಿಂದಿನ ಜನ್ಮದಲ್ಲಿ ಲಿಂಗ ಪೂಜಿಸಿದ್ದಕ್ಕಾಗಿ ಇಂದು ಜ್ಞಾನೋದಯವಾದರೆ ಗುರುವಿಲ್ಲದೆ ಆಯಿತು ಎಂದು ಕೂಡ ಹೇಳಲು ಆಗದು. ತನ್ನ ತಾನರಿತು ತನ್ನಲ್ಲಿಯೇ ಒಂದಾದೆ ಎಂದು ಹೇಳಿದರೂ ಗುರುವಿನ ಅನುಗ್ರಹ ಇದ್ದಾಗಲೇ ಅದನ್ನ ಸಾಧಿಸಲು ಸಾಧ್ಯ ಆಗುತ್ತೆ. ಆದರೆ ಆ ಗುರುವನ್ನ ಇಂದು ಮುಕ್ತಾಯಕ್ಕ ಕಳೆದುಕೊಂಡಿದ್ದಾಳೆ. ಅಣ್ಣನೆಂಬ ಗುರುವಿಲ್ಲದೆ ತನಗೆ ಲಿಂಗಾಂಗ ಸಮರಸದ ಅರಿವು ದೊರೆಯದು ಅಂತ ಮುಕ್ತಾಯಕ್ಕ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಗುರುವಚನದಿಂದಲ್ಲದೆ ಲಿಂಗವನರಿಯಬಾರದು, ಗುರುವಚನದಿಂದಲ್ಲದೆ ಜಂಗಮವನರಿಯಬಾರದು, ಗುರುವಚನದಿಂದಲ್ಲದೆ ಪ್ರಸಾದವನರಿಯಬಾರದು, ಗುರುವಚನದಿಂದಲ್ಲದೆ ತನ್ನ ತಾನರಿಯಬಾರದು. ಹಿಂದಣ ಜನ್ಮದಲ್ಲಿ ಲಿಂಗವ ಪೂಜಿಸಿ ಇಂದು ಜ್ಞಾನೋದಯವಾದಡೆ ಗುರುವಿಲ್ಲದ ಮುನ್ನ ಆಯಿತೆನ್ನಬಹುದೇ? ತನ್ನಲ್ಲಿ ತಾನು ಸನ್ನಿಹಿತನಾದೆ ಏನೆಂದಡೆ ಗುರುವಿಲ್ಲದೆ ಆಗದು ಕೇಳ, ಎನ್ನ ಅಜಗಣ್ಣನೆಂಬ ಗುರುವಿಲ್ಲದೆ ಆ ರೂಢಿಯ ಕೂಟ ಸಮನಿಸದು ಕೇಳ, ಆ ರೂಢಿಯ ಕೂಟ ಸಮನಿಸದು ಕೇಳ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.